ಇವತ್ತು ಸತಿ ಅನಸೂಯ ದೇವಿ ಜಯಂತಿ ಅಂಗವಾಗಿ ನಗರದಲ್ಲಿ ಸಂಕೀರ್ತನ ಯಾತ್ರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗೋದಿದೆ. ನಾವು ಮತ್ತೆ ಸರ್ಕಾರಕ್ಕೆ ಮತ್ತೆ ಮತ್ತೆ ಆಗ್ರಹವನ್ನು ಮಾಡ್ತೇವೆ. ದತ್ತಪೀಠ ವಿವಾದಕ್ಕೆ ಶಾಶ್ವತ ಪರಿಹಾರ ರೂಪಿಸುವಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿ ಬಾಬಾ ಬುಡನ್ ದರ್ಗಾ ಮತ್ತು ದತ್ತಪೀಠ ಬೇರೆ ಬೇರೆ ಅನ್ನುವಂಥ ನಮ್ಮ ಏನೋ ನಿರಂತರವಾಗಿ ಹೇಳ್ತಾ ಬಂದಿದ್ದೀವಿ. ಇದ್ರ ಬಗ್ಗೆ ತನಿಖೆ ನಡೆಸಿ ಸತ್ಯದ ಆಧಾರದಲ್ಲಿ, ದಾಖಲೆಗಳ ಆಧಾರದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಆಗ್ರಹಿಸ್ತೇವೆ.
ಸರ್, ನಿನ್ನೆ ಹಿಜಾಬ್ ವಿಚಾರದಲ್ಲಿ ಸಿ ಎಂ ಯೂಟರ್ನ್ ಹೊಡೆದಿದ್ದಾರೆ. ನೋಡೋಣ ನೋಡೋಣ, ಪರಿಶೀಲನೆ ಮಾಡ್ತೀವಿ.
ಮುಖ್ಯಮಂತ್ರಿಗಳು ತನ್ನ ರಾಜಕೀಯ ಲಾಭಕ್ಕೆ ಸಮಾಜವನ್ನು ಕದಡಿ ರಾಜಕೀಯ ಲಾಭ ಪಡಿತಕ್ಕಂಥ ಸಂಚು ಅವರ ಹೇಳಿಕೆಯಲ್ಲಿದೆ. ಯಾಕೆಂದರೆ ಶಾಲೆಯಲ್ಲಿ ಯೂನಿಫಾರ್ಮ್ ಇರಬೇಕೋ ಬಿಡಬೇ ಬಿಡಬೇಕೋ ಅನ್ನೋದು ಚರ್ಚೆಯ ವಿಷಯ ಆಗಬಾರ್ದು. ಶಾಲೆ ಕಾಲೇಜುಗಳಲ್ಲಿ ಯೂನಿಫಾರ್ಮ್ ಅನ್ನೋದು ಯಾವ ಉದ್ದೇಶಕ್ಕೆ ತಂದಿದ್ದಾರೆ ಅಂತ ಇವರಿಗೆ ಅರ್ಥ ಆಗದೇ ಇದ್ದರೆ, ಶಾಲೆಯಲ್ಲೂ ಮಕ್ಕಳಲ್ಲೂ ಜಾತಿ ವಿಷಬೀಜ ಬಿತ್ತಕ್ಕಂಥ, ಕೋಮುವಾದದ ಭಾವನೆ ಬಿತ್ತುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಶಾಲೆಯ ಮಕ್ಕಳ ಮನಸ್ಸಿನಲ್ಲಿ ವಿಷಬೀಜ ಬಿತ್ತೋದು, ಅವರಲ್ಲಿ ಕೋಮುವಾದದ ಭಾವನೆ ಬಿತ್ತೋದು ಅದೊಂದು ರಾಷ್ಟ್ರಘಾತಕ ಕೆಲಸ. ಮಹಮ್ಮದ್ ಅಲಿ ಜಿನ್ನಾ ಮತ್ತು ಕಾಂಗ್ರೆಸ್ ಮನಸ್ಥಿತಿ ಇವು ಬೇರೆ ಬೇರೆ ಅಲ್ಲ. ಮಹಮ್ಮದ್ ಅಲಿ ಜಿನ್ನನೂ ಕೂಡ ಪ್ರತ್ಯೇಕತೆಯ ಭಾವನೆಯನ್ನು ಬಿತ್ತಿ ಬೆಳೆಸಿ ಆ ಮೂಲಕ ಭಾರತ ವಿಭಜನೆಗೆ ಕಾರಣ ಆದ. ಇವತ್ತು ಕಾಂಗ್ರೆಸ್ಸು ತನ್ನ ರಾಜಕೀಯ ಲಾಭಕ್ಕೆ ಶಾಲೆಯ ಮಕ್ಕಳಲ್ಲೂ ಕೂಡ ಪ್ರತ್ಯೇಕತೆಯ ಭಾವನೆಯನ್ನು ಬಿತ್ತಿ ಬೆಳೆಸಿ ಸಮಾಜ ಒಡೆದು ಮತ್ತೊಂದು ವಿಭಜನೆಗೆ ಒಂದು ಬೀಜಾಂಕುರ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೊಂದು ಅಕ್ಷಮ್ಯ ಅಪರಾಧ. ಈ ಈ ಒಂದು ಮನಸ್ಥಿತಿಯನ್ನು ಇತಿಹಾಸವೂ ಕೂಡ ಕ್ಷಮಿಸೋದಿಲ್ಲ, ವರ್ತಮಾನವೂ ಕೂಡ ಸಹಿಸೋದಿಲ್ಲ.
ಸರ್, ಈಗ ಹಿಂದೂ ಕಾರ್ಯಕರ್ತರ ಮೇಲೆ ಎಫ್ I R ಕೂಡ ದಾಖಲಾಗ್ತಾ ಇದೆ ಸರ್. ನಿನ್ನೆ ಕ್ಷುಲ್ಲಕವಾಗಿ ಪಟಾಕಿ ಸಿಡಿಸಿದ್ರು, ಪೊಲೀಸ್ ಮೇಲೆ ಹಲ್ಲೆಗೆ ಬಂದ್ರು, ಅಡ್ಡೆ ನುಗ್ಗಿಸಿದ್ರು.
ಈಗ ದ ದತ್ತ ಜಯಂತಿ ಶೋಭಾಯಾತ್ರೆ ಅಂದರೆ ಸಂಭ್ರಮ ಪಡುವ ಸಂಗತಿ. ಸಂಭ್ರಮ ಪಡಬೇಕಾದ್ರೆ ಪಟಾಕಿ ಇದ್ದೇ ಇರುತ್ತೆ. ಪಟಾಕಿ ಹೊಡಿಬೇಡಿ ಅಂದರೆ ನಾವೇನು ಶ್ರದ್ಧಾಂಜಲಿ ಸಮಾರಂಭ ಮಾಡ್ತಿರೋದಲ್ಲ, ಸಂಭ್ರಮ ಪಡೋದು. ದತ್ತ ಜಯಂತಿ ಅಂದರೆ ಸಂಭ್ರಮ ಪಡೋದು. ಅಲ್ಲಿ ಸಂಭ್ರಮ ಪಡಬೇಕಾದ್ರೆ ಪಟಾಕಿ ಹೊಡೆದೇ ಹೊಡಿತಾರೆ. ಪಟಾಕಿ ಹೊಡಿಬೇಡಿ ಅಂತ ಹೇಳೋವಂಥದ್ದೇ ಆ ಮಾನಸಿಕತೆಯೇ ತಪ್ಪು. ಸಣ್ಣ ಸಣ್ಣ ವಿಷಯಕ್ಕೆ ಎಫ್ ಐ ಆರ್ ಹಾಕೋದು, ಸಣ್ಣ ಸಣ್ಣ ವಿಷಯಕ್ಕೆ ಎದುರಿಸೋದು ಅಂತಂದರೆ ಚಿಕ್ಕಮಂಗ್ಳೂರಲ್ಲಿ ಅವ್ರು ಅರ್ಥ ಮಾಡ್ಕೊಳ್ಬೇಕಾಗಿರೋ ಸಂಗತಿ ಇದೆ. ಇಲ್ಲಿರುವ ಕಾರ್ಯಕರ್ತರು ಈ ಎಲ್ಲವನ್ನು ಎದುರಿಸಿಯೇ ಬಂದವರು, ಇಲ್ಲಿ ಎಲ್ಲವನ್ನು ಎದುರಿಸಿಯೇ ಬಂದವರು. ಈ ಮೂಲಕ ಯಾರೂ ಕೂಡ ಕಾರ್ಯಕರ್ತರ ಭಾವನೆಯನ್ನು ನಿಗ್ರಹಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾನೂನು ಸುವ್ಯವಸ್ಥೆ ನಾವು ಹೇಳಿದ್ದೇವೆ, ಸಂಭ್ರಮ ಪಡೋದಕ್ಕೆ ಎಷ್ಟು ಬೇಕಾದ್ರೂ ಚೆನ್ನಾಗಿ ಸಂಭ್ರಮ ಪಡಿ ಅಂತ ಹೇಳಿ, ಇನ್ನೊಬ್ಬರಿಗೆ ತೊಂದರೆ ಆಗದಂಗೆ ಮಾಡಿ ಅಂತ ಹೇಳಿದ್ದೇವೆ. ಆದರೆ ಸಂಭ್ರಮ ಪಡೋದೇ ಅಪರಾಧ ಅಲ್ಲ.
Thank you.